ಎಸ್, ಮರಳಿ ಸ್ವಾಗತ ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ. ವಿಡಿಯೋ ಪ್ರಾರಂಭದಲ್ಲಿ ಕೆಲವು ಲೈನ್ಸ್ನ ಬರೆದಿದ್ದೀನಿ, ಕೆಲವು ಡಿಸ್ಕ್ಲೈಮರ್ ಅಂತ ಹೇಳ್ಬೋದು. ನನ್ನ ಏನು ನಾನು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀನಿ ಅದರ ಬಗ್ಗೆ ಕೆಲವೊಂದಷ್ಟು ಲೈನ್ಗಳನ್ನು ಬರೆದಿದ್ದೀನಿ, ದಯವಿಟ್ಟು ಅದನ್ನು ಪಾಸ್ ಮಾಡಿ ನೋಡಿ. ಹಾಗೆಯೇ ಎಲ್ಲ ವಿಡಿಯೋ ನಾನೇನು ಹಾಕ್ತೀನಿ ಅದನ್ನು ದಯವಿಟ್ಟು ಕೊನೆಯವರೆಗೂ ನೋಡಿ. ಕೊನೆಯವರೆಗೂ ನೋಡಿದಾಗ ನಾನೇನು ಹೇಳ್ತೀನಿ ಅದೆಲ್ಲ ಮಾಹಿತಿಗಳು ನಿಮಗೆ ಸಿಗುತ್ತೆ. ಮಧ್ಯದವರೆಗೂ ನೋಡಿ, ಪ್ಲಸ್ಸು ನೀವು ಅದು ಆ ಕೂಡಲೇ ನೀವು ನನಗೇನು ಫೋನ್ ಮಾಡ್ತೀರಿ ಮತ್ತು ನಾನು ಅದೆಲ್ಲ ಮಾಹಿತಿನ ನಿಮಗೆ ಮತ್ತೆ ಕೊಡಬೇಕಾಗ್ತದೆ. ಎನಿ ಡೌಟ್ಸ್, ಯಾವುದೇ ಡೌಟ್ಸ್ ಇದ್ದರೆ ಮಾತ್ರ ನನಗೆ ಫೋನ್ ಮಾಡಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಧ್ಯವಾದಷ್ಟು ಸಾಯಂಕಾಲ ಒಂದು ಎಂಟು ಗಂಟೆ ಒಳಗೆ ಫೋನ್ ಮಾಡಿದ್ರೆ ತುಂಬ ಉತ್ತಮ. ಒಂದು ವೇಳೆ ಕಾಲ್ ಕನೆಕ್ಟ್ ಆಗಲಿಲ್ಲ, ನಮ್ಮಲ್ಲಿ ಏನಾಗಿದೆ, ಬಿ ಎಸ್ ಎನ್ ಎಲ್ಲು ನಾನು ಯೂಸ್ ಮಾಡ್ತಾ ಇರುವಂಥದ್ದು ಬಿ ಎಸ್ ಎನ್ ಎಲ್ ಅಂತ ಹಳೆ ವೀಡಿಯೋಗಳಲ್ಲೂ ಹೇಳಿದ್ದೀನಿ. ಆ ನಂಬರು ಎಲ್ಲ ಟೈಮ್ನಲ್ಲೂ ಸಿಗೋದಿಲ್ಲ, ಕಾಲ್ ಕನೆಕ್ಟ್ ಆಗೋದಿಲ್ಲ. ನನಗೆ ಮೆಸೇಜ್ ಬರುತ್ತೆ, ನಾನು ಕಾಲ್ ಬ್ಯಾಕ್ ಕೂಡ ಮಾಡಿರ್ತೀನಿ. ಒಂದು ವೇಳೆ ಸಿಕ್ಕಲಿಲ್ಲ ಅಂತಂದರೆ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಹಾಕಿ, ಅದರಲ್ಲಿ ಒಂದು ಚಿಕ್ಕದಾಗಿ ಒಂದು ಫಾರ್ಮೆಟ್ ಬರುತ್ತೆ, ಆ ಫಾರ್ಮ್ನ ಫಿಲ್ ಮಾಡಿದ್ರೆ ನಿಮಗೆ ನಿಮ್ಮ ಅಗತ್ಯತೆ ಏನಂತ ನನಗೆ ತಿಳಿಯುತ್ತೆ. ಅದಕ್ಕೆ ಸರಿಯಾಗಿ ನಾನು ಜಮೀನು ಹುಡುಕ್ಲಿಕ್ಕೆ ಅನುಕೂಲ ಆಗುತ್ತೆ, ಅಥವಾ ನನ್ನಲ್ಲಿ ಯಾವುದಾದ್ರೂ ಲಿಸ್ಟ್ ಇದ್ದರೆ ಮ್ಯಾಚ್ the following ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇವತ್ತಿನ ಅಪ್ಡೇಟ್ನಲ್ಲಿ S I D number six thirty ಇವತ್ತಿನ ಅಪ್ಡೇಟ್ ನೋಡಿ. ಒಂದು ಮನೆ ನೋಡ್ತಾ ಇದ್ದೀರಿ, ಆರ್ ಸಿ ಸಿ ಹಾಗೂ ಹಂಚಿನ ಮನೆ. ನಿಮಗೆ ನಮ್ಮ ಮಲೆನಾಡು ಭಾಗದಲ್ಲಿ ಈ ರೀತಿ ಮನೆಗಳೇ ಸಿಗೋದು. ಈಗ ಹೊಸದಾಗಿ ಏನು ಮನೆಗಳು ಕಟ್ತಾ ಇದ್ದಾರೆ ಅವೆಲ್ಲ ನಿಮಗೆ two B H K, three B H K ಅಂತ ನೀವೇನು ಕೇಳ್ತೀರಿ, ಎಷ್ಟು ಬೆಡ್ರೂಮಿನ ಮನೆ ಅಂತ, ಆ ಆ ರೀತಿ ಮನೆಗಳು ಹೊಸದಾಗಿ ಮನೆ ಏನು ಕಟ್ಟಿರ್ತಾರೆ ಅಂಥದ್ರಲ್ಲಿ ಸಿಗುತ್ತೆ. ಸೊ ಈಗ ಈಗೇನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಇದು ಕಾಫಿ ಒಣಗಿಸುವಂತಹ ಕಣ. ನಾನು ವಿಡಿಯೋ ಮಾಡಬೇಕಾದ್ರೆ ನಾನು ಏನು ಎಕ್ಸ್ಪ್ಲನೇಷನ್ ಕೊಟ್ಟಿರೋದಿಲ್ಲ, ಆಮೇಲೆ ಎಕ್ಸ್ಪ್ಲನೇಷನ್ ಕೊಡೋದ್ರಿಂದ ಕೆಲವು ಆ ಕಡೆ ಈ ಕಡೆ ಆಗಿರುತ್ತೆ. ಕಾಫಿ ಕಣ ಇದು. ಏನು ಕಾಫಿ ನಾವು ಈ ಅಕ್ಟೋಬರು ನವೆಂಬರ್ ಸೀಸನಲ್ಲಿ ಕಾಫಿ ಬೆಳೆಯುತ್ತೆ, ಅದನ್ನು ಒಣ ಹಾಕ್ತೀವಿ, ಅದಕ್ಕೆ ಕಣ ಯೂಸ್ ಮಾಡ್ತೀವಿ. ಸಾಕಷ್ಟು ಜನಕ್ಕೆ ಅದರ ಎಕ್ಸ್ಪ್ಲನೇಷನ್ ಕೊಡಬೇಕಾಗುತ್ತೆ ಹೇಗೆ ಅಂತ. ಇಂಥದನ್ನೆಲ್ಲ ನೀವು ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. ಮಲೆನಾಡು ಭಾಗದವ್ರಿಗೆ ಅಗತ್ಯ ಇಲ್ಲ, ಬೆಂಗಳೂರು ಭಾಗದವ್ರು ಇಲ್ಲಿ ಇನ್ನೇನು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಇಂಥವರಿಗೆ ಕೆಲವೊಂದಷ್ಟು ಎಕ್ಸ್ಪ್ಲನೇಷನ್ಸ್ ಬೇಕಾಗುತ್ತೆ, ನೀವು ಅಂಥವ್ರು ಫೋನ್ ಮಾಡಬಹುದು. ಸೊ ನೀರಿನ ಸೋರ್ಸು ಜಮೀನಿಗೆ ಮೊದಲನೇ ರಿಕ್ವೈರ್ಮೆಂಟ್ ಏನಂದ್ರೆ ನೀರಿನ ಸೋರ್ಸು. ಈ ರೀತಿ ಏನು ಹಳ್ಳದ ನೀರು ಹರಿತಾ ಇದೆ, ಈ ಇದು ಹೆಚ್ಚು ಕಮ್ಮಿ ನಿಮ್ಗೊಂದು ಫೆಬ್ರವರಿ ಎಂಡು ಮಾರ್ಚ್ವರೆಗೂ ಈ ರೀತಿ ನೀರು ಜಮೀನಿನ ಒಂದು ಭಾಗದಲ್ಲಿ ಹರಿಯುತ್ತೆ. ಅದರ ಪಕ್ಕದಲ್ಲಿ ಒಂದು ಕೆರೆ ಮಾಡಿದ್ದಾರೆ, ಕೆರೆ ಪ್ಲಸ್ ಅದರ ಮಧ್ಯದಲ್ಲಿ ಒಂದು ಬಾವಿ ಕೂಡ ಇದೆ, ನೀವು ಕಾಣ್ಬೋದು. ಆ ಕೆರೆಯ ನೀರಿನ ಆಶ್ರಯ ಇಡೀ ಜಮೀನಿಗೆ ಸಾಕಾಗುವಷ್ಟು ನೀರಿದೆ. ನಾವು ಒರತೆ ನೀರು ಅಂತ ಹೇಳ್ತೀವಿ, ಒರತೆ ನೀರು ಅಥವಾ ಗ್ರಾವಿಟಿ ವಾಟರ್ ಅಂತ ಹೇಳ್ತೀವಿ. ಆ ರೀತಿ ನೀರು ಬಂದು ಇಲ್ಲಿ ಸ್ಟಾಕ್ ಕೂಡ ಆಗುತ್ತೆ. ಹಾಗೆಯೇ ಅದ್ರ ಪಕ್ಕದಲ್ಲಿ ಒಂದು ಬಾವಿ ಇದೆ. ಈ ರೀತಿ ಮೋಟ್ರು ಬಳಸ್ಕೊಂಡು ನೀರನ್ನ ಎತ್ತಿ ಎಲ್ಲ ಕಡೆ ಸ್ಪ್ರಿಂಕ್ಲರ್ನಲ್ಲಿ ನೀರು ಬಳಸ್ತಾರೆ. ಈ ಮೆಷಿನರೀಸ್ ಏನಿದೆ ಅದ್ರ ಬಗ್ಗೆ ಮುಂದೆ ಮಾಹಿತಿ ಕೊಡ್ತೀನಿ. ಸೊ ಮೋಟ್ರು ಯಾವ್ಯಾವ ಮೋಟ್ರ್ ಇದೆ ಅಂತಂದರೆ ಸುಮಾರು ನಿಮಗೊಂದು ಆರು ಮೋಟ್ರುಗಳಿದ್ದಾವೆ ನೀರೆತ್ತುವಂಥ ಮೋಟ್ರು. ಮೂರು ಡೀಸೆಲ್ ಮೋಟ್ರು, ಅದು ಐದು ಹೆಚ್ ಪಿ ಅದು ಎರಡು, ಹಾಗೆಯೇ ಎಂಟು ಹೆಚ್ ಪಿ ಅದು ಒಂದು. ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ. ಹಾಗೆಯೇ ಕರೆಂಟ್ ಮೋಟ್ರು ಎರಡಿದೆ.
ಎರಡು ಹೆಚ್ ಪಿಯ ಮೋಟ್ರು, ಒಂದೂವರೆ ಹೆಚ್ ಪಿದು ಒಂದು ಕರೆಂಟ್ ಮೋಟ್ರ್ ಇದೆ. ಸೊ ಎಲ್ಲ ರೀತಿಯ ನೀರಿನ ಸೌಕರ್ಯಕ್ಕೆ ಪೈಪ್ಲೈನ್ ಮಾಡಿದೆ, ಅಂಡರ್ಗ್ರೌಂಡ್ ಪೈಪ್ಲೈನ್ ಇದೆ. ಪ್ಲಸ್ ಹೆಚ್ ಡಿ ಬಿ ಪೈಪ್ಗಳಿದ್ದಾವೆ, ಎಲ್ಲೆಲ್ಲಿ ನೀರು ಪೈಪ್ಲೈನ್ ಇಲ್ಲ ಅಲ್ಲಿಗೆಲ್ಲ ಹೆಚ್ ಡಿ ಬಿ ಪೈಪ್ಗಳಿದ್ದಾವೆ, ಅದ್ರ ಮೂಲಕ ನೀರನ್ನ ಬಳಕೆ ಮಾಡ್ಕೊಳ್ಬೋದು. ಸೊ ಎಲ್ಲ well developed plus mixed crop ತೋಟ. ನೀವೀಗ ನೋಡ್ತಾ ಇರುವಂಥದ್ದು ಏಲಕ್ಕಿ, ಏಲಕ್ಕಿ ಗಿಡ, ಕಾರ್ಡಮಮ್ಮು. ಇದಕ್ಕಿಂತ ಹಿಂದೆ ನೋಡಿದ್ದು ಜಾಯಿಕಾಯಿ ಪ್ಲಸ್ ಲವಂಗದ ಗಿಡ, ಈಗ ನೋಡ್ತಾ ಇದ್ರಿ ಕಾಳುಮೆಣಸಿನ ಗಿಡ, ಬ್ಲ್ಯಾಕ್ ಪೆಪ್ಪರ್. ಸೊ ಈ ತೋಟದಲ್ಲಿ ಕಾಫಿ, ಮೆಣಸು, ಹಾಗೆಯೇ ಕಾರ್ಡಮಮ್ಮು ಪ್ಲಸ್ಸು ಇನ್ನೇನು ಅಡಿಕೆ. ಅಲ್ಲಿ ಅಡಿಕೆ ಒಂದು ಸ್ವಲ್ಪ ಹೋಗ್ತಾ ಇದೆ ಅಂತ ಹೇಳ್ತೀನಿ, ಬಟ್ ಓಕೆ, ನಿಮಗೊಂದು ಎರಡು ಕ್ವಿಂಟಾಲ್ ಅಡಿಕೆ, ಎರಡು ಮೂರು ಕ್ವಿಂಟಾಲ್ ಅಡಿಕೆಗೇನು ಮೋಸ ಇಲ್ಲ ಸದ್ಯದಲ್ಲಿ. ಭಾಳ ಕ್ರಾಪ್ ಇದೆ ಅಂತ ಹೇಳೋದಿಲ್ಲ. ಹಾಗೆಯೇ ಪೆಪ್ಪರ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಪೆಪ್ಪರಿನ ನನಗೆ ಬಂದಿರೋ ರೆಕಾರ್ಡ್ ಪ್ರಕಾರ ಹನ್ನೆರಡು ಕ್ವಿಂಟಾಲ್ ಅಡಿಗೆ ಪೆಪ್ಪರ್ ತೆಗಿತಾರೆ ಅಂತ ಅವ್ರು ಹೇಳಿದ್ದಾರೆ. ಒಳ್ಳೆ ಉತ್ಪತ್ತಿ ಇದೆ ಪೆಪ್ಪರ್ನಲ್ಲಿ. ಅದಕ್ಕೆ ಬೇಕಾದಂಥ ಎಲ್ಲ ಮಷಿನರೀಸ್ ಇದೆ. ನಿಮಗೆ ಪೆಪ್ಪರ್ ಕ್ಲೀನ್ ಮಾಡಲಿಕ್ಕೆ ಒಂದು ಮಷಿನರಿ ಇದೆ, ಅದನ್ನೆಲ್ಲ ನೀವು ಮುಂದೆ ನೋಡ್ತೀರಿ ವಿಡಿಯೋದಲ್ಲಿ. ಹಾಗೆಯೇ ಇನ್ನು ಕಾಫಿ, ಕಾಫಿ ಬಗ್ಗೆ ಹೇಳೋದಾದರೆ ಒಂದು ನೂರ ನಲ್ವತ್ತರಿಂದ ನೂರೈವತ್ತು ಚೀಲ ಕಾಫಿ ತೆಗಿತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಹಳೆಯ ರೋಬಸ್ಟಾ ಗಿಡಗಳು, ಹೊಸದಾಗಿ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕ್ರಾಪು ಬರ್ತಾಯಿತ್ತು ಅಂತ ನನ್ನ ಒಪಿನಿಯನ್ನು. ಬಟ್ ಓಕೆ, ಎಲ್ಲ ಗಿಡದಲ್ಲೂ ಪೆಪ್ಪರ್ ಇದೆ, ಪ್ಲಸ್ ಕಾಫಿನೂ ಉತ್ತಮವಾಗಿದೆ. ಹಾಗೆಯೇ ಸಾಕಷ್ಟು ಹಣ್ಣಿನ ವೆರೈಟಿಗಳಿದ್ದಾವೆ, ಹಲಸು ಈ ರೀತಿ ಎಲ್ಲ ಮರಗಳನ್ನು ನೋಡ್ಬೋದು. ಪಕ್ಕಾ ಮಲೆನಾಡಿನ ತೋಟ. ನಿಮಗೆ ಪಕ್ಕಾ ಮಲೆನಾಡಲ್ಲಿ ನೋಡಬೇಕಾದ್ರೆ ಸ್ವಲ್ಪ ಲೆವೆಲ್ ಜಾಗ ಇರೋದಿಲ್ಲ, ಈ ರೀತಿ ಏರು ತಗ್ಗುಗಳ ಜಾಗ ಇರುತ್ತೆ. ಕ್ರಾಪ್ನೆಲ್ಲ ಮನೆಗೆ ತರಲಿಕ್ಕೆ ಅಂತ ಒಂದು ಕಾರ್ಟ್ ಇದೆ, ಒಂದು ಲೈಕ್ ಚೈನ್ ಇರುವಂಥ ಕಾರ್ಟ್ ಇದೆ, ಅದರಲ್ಲಿ ಸಾಗಣೆ ಮಾಡ್ಬೋದು. ಪ್ಲಸ್ ಇನ್ನು ಮಾಹಿತಿ ಎಲ್ಲ ಹೆಚ್ಚಿನ ಮಾಹಿತಿಯನ್ನು ನಾನು ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿರ್ತೀನಿ ಎಲ್ಲ ವೀಡಿಯೋಗಳಲ್ಲೂ. ಸೊ ಇದರಲ್ಲಿ ಕೆಲವೊಂದಷ್ಟು ಮಾಹಿತಿಗಳನ್ನು ನೀವು ಫೋನಲ್ಲೇ ತಿಳ್ಕೊಳ್ಬೇಕು, ಅದಕ್ಕೆ ಖಂಡಿತವಾಗೂ ಫೋನ್ ಮಾಡಿ. ಮಲೆನಾಡು ಭಾಗದವರಿಗೆ ಗೊತ್ತಿರುತ್ತೆ, ಬೆಂಗಳೂರಿನವ್ರಿಗೆ ಗೊತ್ತಾಗೋದಿಲ್ಲ. ಇದೇನಾಗಿದೆ ಅಂತಂದರೆ, ಈ ಜಮೀನು ಸದ್ಯದಲ್ಲಿ ರಿಜಿಸ್ಟ್ರೇಷನ್ ಆಗುವಂಥದ್ದು ಮೂರು ಎಕರೆ ಹದಿನೆಂಟು ಗುಂಟೆ ಖಾತೆ, ಪ್ಲಸ್ ಒಂದು ಐದು ಎಕರೆ ಇಪ್ಪತ್ತೆಂಟು ಗುಂಟೆ ಫಿಫ್ಟಿ ತ್ರೀನಲ್ಲಿ ಸ್ಯಾಂಕ್ಷನ್ ಆಗಿದೆ, ನಾಲ್ಕು ವರ್ಷದ ಹಿಂದೆ ಸ್ಯಾಂಕ್ಷನ್ ಆಗಿದೆ. ಸೊ ಇದು ಅಗ್ರಿಮೆಂಟು ಮಾಡ್ಕೊಳ್ಬಹುದು. ಇದೊಂದೇ ಈ ಇದ್ರದ್ದು ಮಾಹಿತಿ. ಅದನ್ನು ಫೋನ್ ಮಾಡಿದಾಗಲೇ ತಿಳಿಸ್ಕೊಡ್ತೀನಿ, ವಿವರವಾಗಿ ತಿಳಿಸ್ಕೊಡ್ತೀನಿ. ಪ್ಲಸ್ ಒಂದು ಮೂರು ಎಕರೆ ಸೊಪ್ಪಿನ ಬೆಟ್ಟ ಇದೆ, ಹೈವೇ ಸೈಡ್ ಪ್ರಾಪರ್ಟಿ. ನಿಮಗೆ ಆ ಕಡೆ ವೆಹಿಕಲ್ ಹೋಗುವಂಥದ್ದು ಒಂದು ಭಾಗದಲ್ಲಿ ನೋಡಬಹುದು. ಹೈವೇ ಸೈಡ್ ಪ್ರಾಪರ್ಟಿ ಚೆನ್ನಾಗಿದೆ. ಈ ಫಿಫ್ಟಿ ತ್ರೀ ಸ್ಯಾಂಕ್ಷನ್ ಆಗಿರೋದು ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕು. ಫೋನ್ ಮಾಡಿ, ನನಗೆ ಫೋನ್ ಮಾಡಿ. ನಾನು ಕೊಟ್ಟಿರೋ ನಂಬರು ಪ್ರಾರಂಭದಲ್ಲೇ ಡಿಸ್ಪ್ಲೇ ಆಗಿತ್ತು. ಫೋನ್ ಮಾಡಿದ್ರೆ ಎಲ್ಲ ಮಾಹಿತಿನೂ ತಿಳಿಸ್ಕೊಡ್ತೀನಿ. ಹಾಗೆಯೇ ಇನ್ನೂ ಕೆಲವು ವಿಚಾರಗಳನ್ನು ಡಿಸ್ಕಸ್ ಮಾಡೋಣ. ಪ್ರೈಸನ್ನು ಕೂಡ ನಾನು ವಿಡಿಯೋದಲ್ಲಿ ಹೇಳ್ತಾ ಇಲ್ಲ, ಪ್ರೈಸನ್ನು ಕೂಡ ನಾನು ಫೋನಲ್ಲೇ ತಿಳಿಸ್ಕೊಡ್ತೀನಿ. ಈ ಮನೆಯೊಂದಿಗೆ ಲೇಬರ್ ಕ್ವಾರ್ಟರ್ಸ್ ಇದೆ. ಒಂದು ಐದು ವರ್ಷದ ಹಿಂದೆ ಕಟ್ಟಿಸಿರುವಂಥ ಲೇಬರ್ ಕ್ವಾರ್ಟರ್ಸ್ ಇದೆ. ಲೇಬರ್ ಕೂಡ ಇದ್ದಾರೆ. ಯಾರು ಜಮೀನು ಖರೀದಿ ಯಾರಾದರೂ ಮಾಡೋದಾದರೆ ಅವ್ರನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಕೆಲಸದವರ ಸಮಸ್ಯೆ ಇಲ್ಲ. ಸಾಕಷ್ಟು ಜನ ಹೇಳ್ತೀರಿ ಇಲ್ಲಿ ಕೆಲಸದವರು ಇರೋದಿಲ್ಲ ಅಂತ, ಇದ್ದಾರೆ. ಸೊ ಎಲ್ಲ ಮಾಹಿತಿಯನ್ನು ತಕ್ಕ ಮಟ್ಟಿಗೆ ಕೊಟ್ಟಿದ್ದೀನಿ. ಇನ್ನು ಕೆಲವು ಗೊಂದಲಗಳಿಗೆ ನನಗೆ ಫೋನ್ ಮಾಡಿ, ನಾನು ಅದರದ್ದು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ.
ಯಾರೆಲ್ಲ ಮೊದಲದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. Thank you, thank you for watching friends.